ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಗುರುಪೂರ್ಣಿಮೆಯ ಪ್ರಯುಕ್ತ ನಾನು ಕೆಲವೊಂದು ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಆ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನೀವು ಖಂಡಿತವಾಗ್ಲೂ ನೀವು ಒಂದು ಗುರುಗಳ ಅನುಗ್ರಹವನ್ನು ಬೇಗನೆ ಪಡೆಯಬಹುದು.
ಮೊದಲು ನಾವು ಏನಪ್ಪ ಅಂತಂದರೆ ಗುರುಪೂರ್ಣಿಮೆ ದಿವಸ ನಾವು ಆದಷ್ಟು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಒಂದು ಸಂಕಲ್ಪ ಮಾಡ್ಕೋಬೇಕು. ಇವತ್ತಿನ ದಿವಸ ನಾವು ಉಪವಾಸ ಇದ್ದು ಗುರುಗಳ ಒಂದು ಆಶೀರ್ವಾದದೊಂದಿಗೆ ನಾವು ಪೂಜೆಯನ್ನು ಪ್ರಾರಂಭ ಮಾಡ್ತೇವೆ ಅಂತೇಳಿ. ನಂತರದಲ್ಲಿ ನೀವು ಗುರುಗಳ ಫೋಟೋ ಮುಂದೆ, ಅಂದರೆ ನೀವು ಸಾಯಿಬಾಬಾ ಪೂಜೆ ಮಾಡೋದು ಸಾಯಿಬಾಬಾ ಆಗಿರ್ಬೋದು, ಅಥವಾ ನೀವು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತಾ ಇದ್ರಿ ಅಂದರೆ ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಯಾವುದೇ ಒಂದು ಗುರುಗಳ ಫೋಟೋದ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಿಡೋದು ಮರಿಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ನೀವು ಪೂಜೆ ಪ್ರಾರಂಭ ಮಾಡ್ತಿರಲ್ಲ, ಆಗ್ಲೂ ಕೂಡ ಎರಡು ತುಪ್ಪ ದೀಪವನ್ನು ಹಚ್ಚಿಟ್ಟು ಒಂದು ಸಂಕಲ್ಪ ಮಾಡ್ಕೋಬೇಕು. ನಂತರದಲ್ಲಿ ಸಂಜೆಯ ಸಮಯದಲ್ಲೂ ಕೂಡ ನೀವು ತುಪ್ಪದ ದೀಪವನ್ನು ಹಚ್ಚಿಡಬೇಕು, ಅದು ಮರೆಯೋ ಹಾಗಿಲ್ಲ. ಹಾಗೇನೆ ಅವತ್ತಿನ ದಿವಸ ಗುರುಗಳು ಅಂತಂದ್ರೆ ನಮಗೆ ಎಲ್ಲಾ ರೀತಿಯ ಗುರುಗಳು ಆಗಿರ್ತಾರೆ. ತಂದೆ ತಾಯಿ ಆಗಿರ್ಬೋದು, ನಮಗೆ ವಿದ್ಯೆ ಹೇಳಿಕೊಟ್ಟಿರುವಂಥ ಗುರುಗಳಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ಒಂದು ಸಣ್ಣದಾಗಿ ನಾವು ಒಬ್ಬರಿಂದ ಕಲ್ತಿದ್ದೀವಿ ಅಂತಂದ್ರೆ ಅವರು ನಮ್ ಅವರು ನಮಗೆ ಗುರುಗಳ ಸಮಾನನೇ ಆಗಿರ್ತಾರೆ. ಅವರಿಗೆ ನಾವು ಆದಷ್ಟು ಅವರಿಗೆ ನಾವು ಬೆಲೆಯನ್ನು ಕೊಡಬೇಕು. ಅಂದ್ರೆ ಅವರ ಪಾದಗಳನ್ನು ಸ್ಪರ್ಶಿಸಿ ನಾವು ಅವರಿಗೆ ಒಂದು ನಮಸ್ಕಾರ ಮಾಡೋದ್ರಿಂದ, ಹಾಗೆ ನಮಗೆ ಇಷ್ಟವಾಗುವ ರೀತಿಯಲ್ಲಿ, ಅಂದ್ರೆ ಅವ್ರಿಗೆ ಏನೆಲ್ಲ ಇಷ್ಟ ಅಂತ ತಿಳ್ಕೊಂಡು ಅವ್ರಿಗೆ ಚಿಕ್ಕದಾದ ಒಂದು ಉಡುಗೊರೆ ಆದ್ರೂ ಪರವಾಗಿಲ್ಲ, ಅವರಿಗೆ ಅದನ್ನು ಕೊಟ್ಟು ನೀವು ಒಂದು ಆಶೀರ್ವಾದವನ್ನು ಪಡೆಯಿರಿ. ನಿಮಗೆ ಸ ಖಂಡಿತ ನಿಮ್ಮಲ್ಲಿ ಒಂದು ಜ್ಞಾನಾರ್ಜನೆ ಹೆಚ್ಚುತ್ತಾ ಹೋಗುತ್ತದೆ. ಹಾಗೆ ನಿಮ್ಮಲ್ಲಿ ಒಂದು ಬದಲಾವಣೆಗಳನ್ನು ಕೂಡ ಕಾಣ್ತಾ ಹೋಗ್ತೀರಿ. ಹಾಗೇನೆ ಮತ್ತೊಂದು ನೀವು ಒಂದು ಸಣ್ಣದಾದ ಪರಿಹಾರ ತಿಳಿಸ್ಕೊಡ್ತೇನೆ. ಗುರುಪೂರ್ಣಿಮೆ ದಿವಸ ನೀವು ಅರಳಿ ಮರಕ್ಕೆ ಹೋಗಿ ಅಲ್ಲಿ ನೀವು ಒಂದು ಸ್ವಲ್ಪ ಮಟ್ಟಿಗೆ ಕಳಸದಿಂದ ಮನೆಯಲ್ಲಿನೇ ನೀರು ತೆಗೆದುಕೊಂಡು ಹೋಗ್ಬೋದು, ಅಥವಾ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀರಿದ್ರೆ ಅಲ್ಲಿ ತೆಗೆದುಕೋಬೋದು. ಮನೆ ತೆಗೆದುಕೊಂಡು ಹೋಗೋದಾದರೆ ಪುಟ್ಟದಾದ ಒಂದು ಕಳಸದಲ್ಲಿ ನೀರನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ನೀವು ಆ ನೀರನ್ನು ಅರಳಿ ಮರಕ್ಕೆ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಚ್ಚಿ ನಂತರದಲ್ಲಿ ಪ್ರಸಾದ ಅಂತಂದ್ರೆ ಆವತ್ತಿನ ದಿವಸ ನೀವು ಒಂದು ಬಾಳೆಹಣ್ಣು ತೆಗೆದುಕೊಂಡು ಹೋದ್ರೂ ಪರವಾಗಿಲ್ಲ, ಅಥವಾ ಅವಲಕ್ಕಿ ಬೆಲ್ಲ ಆದ್ರೂ ಪರವಾಗಿಲ್ಲ. ಚಿಕ್ಕದಾದ ಒಂದು ದೊನ್ನೆಯಲ್ಲಿ ಅವಲಕ್ಕಿ ಬೆಲ್ಲವನ್ನು ತೆಗೆದುಕೊಂಡೋಗಿ ಅಲ್ಲಿ ನೀವು ಅರಳಿ ಮರದ ಬಳಿ ಇಟ್ಟು ಒಂದು ಎರಡು ಮಣ್ಣಿನ ದೀಪವನ್ನು ಸಹ ತೆಗೆದುಕೊಂಡೋಗಿ ಎರಡು ಮಣ್ಣಿನ ದೀಪವನ್ನು ಹಚ್ಚಿಡೋದ್ರಿಂದ ನೀವು ತುಂಬಾನೇ ನಿಮ್ಮ ಬದಲಾವಣೆಗಳು ಕಾಣ್ತಾ ಹೋಗ್ತೀರಿ. ವಿಷ್ಣುವಿನ ಅನುಗ್ರಹ ಹೆಚ್ಚಾಗಿ ಪಡಿತಾ ಹೋಗ್ತೀರಿ. ಅವತ್ತು ನೀವು ಪೂಜೆ ಮಾಡುವಂಥ ಸಮಯದಲ್ಲಿ ಹಳದಿ ಬಟ್ಟೆಯನ್ನು ಬಟ್ಟೆಯನ್ನು ಹಾಕಿಕೊಂಡು ಪೂಜೆಯನ್ನು ಮಾಡಿ. ಹಾಗೆಯೇ ಅಂದಿನ ದಿವಸ ಭಗವದ್ಗೀತೆಯನ್ನು ಪಠಿಸುವುದು ಕೂಡ ತುಂಬಾ ಶ್ರೇಷ್ಠವಾದದ್ದು. ನೀವು ಕೃಷ್ಣನ ಅನುಗ್ರಹನ ಕೂಡ ಪಡೆಯಬಹುದು. ತುಂಬಾ ಜನ ಕೇಳ್ತಾ ಇದ್ರಿ ಭಗವದ್ಗೀತೆಯನ್ನು ಪ್ರಾರಂಭ ಮಾಡುವುದು ಹೇಗೆ ಅಂತೇಳಿ. ಅಂದಿನ ದಿವಸ ನೀವು ಪ್ರಾರಂಭ ಮಾಡ್ಬೋದು. ಹಾಗೇನೆ ಅವತ್ತು ಹುಣ್ಣಿಮೆ ಕೂಡ ಆಗಿರೋದ್ರಿಂದ ಸತ್ಯನಾರಾಯಣ ಸ್ವ ಸ್ವಾಮಿ ಪೂಜೆಗೆ ತುಂಬಾನೇ ಒಂದು ಮಹತ್ವವಿದೆ. ಯಾಕೆ ಅಂತಂದ್ರೆ ತುಂಬಾ ಜನ ನಮ್ಗೆ ಹಣದ ಸಮಸ್ಯೆ ಅಥವಾ ಕುಟುಂಬದ ಕಲಹ ಹೀಗೆ ಕೇಳ್ತಾ ಇರ್ತೀರಿ. ತುಂಬಾ ಸರಳವಾಗಿ ನಮಗೆ ಬೇಗನೆ ಶೀಘ್ರ ಫಲ ಕೊಡುವಂಥ ಪೂಜೆ ಅಂತಂದ್ರೆ ಈ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ತಿಂಗಳಿಗೆ ಒಮ್ಮೆ ಬರುವಂಥದ್ದು. ನೀವು ಮನೆಯಲ್ಲೂ ಕೂಡ ಆಚರಣೆ ಮಾಡಿ, ಹಾಗೆ ದೇವಸ್ಥಾನಕ್ಕೂ ಹೋಗಿ ಕೂಡ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಆ ಮನೆಯಲ್ಲಿ ಅಂತ ಮಾಡೋದಾದ್ರೆ ನೀವು ಒಂದು ಏನಪ್ಪಾ ಅಂದ್ರೆ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಇಷ್ಟು ತಿಂಗಳುಗಳು ಮಾಡ್ತೇವೆ ಅಂತೇಳಿ ಮಾಡಿದ ನಂತರ ಒಂದು ಸಂಕಲ್ಪ ಮಾಡಿಕೊಂಡು ಅದ್ರ ನಂತರದಲ್ಲಿ ಉದ್ಯಾಪನೆ ಮಾಡ್ತೇವೆ ಅಂತೇಳಿ ಮಾಡಿಕೊಂಡು ನಂತರದಲ್ಲಿ ಪೂಜೆಯನ್ನು ಪ್ರಾರಂಭ ಮಾಡಿ ಪ್ರತಿ ತಿಂಗಳು ಸರಳವಾಗಿ ಮಾಡ್ಕೊಳ್ಳಿ. ಕೊನೆಯ ತಿಂಗಳಿನಲ್ಲಿ ನೀವು ಆದಷ್ಟು ಒಂದು ಅರ್ಚಕರ ಮುಖೇನ ಉದ್ಯಾಪನೆ ಮಾಡಿಸುವುದು ತುಂಬಾ ಒಳ್ಳೆಯದು.
ಹಾಗೇನೆ ಅವತ್ತಿನ ದಿವಸ ನೀವೇನಾದ್ರೂ ಒಂದು ಹೊಸದಾಗಿ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ಮಾಡಿ. ಯಾಕಂದ್ರೆ ನಮಗೆ ಗುರುಗಳ ಆಶೀರ್ವಾದ ಸಿಗುವಂಥದ್ದು ಅವತ್ತಿನ ದಿವಸ. ಆಮೇಲೆ ನೀವು ಪೂರ್ವಜರಿಗೆ ಅಂದ್ರೆ ತುಂಬಾ ಜನಕ್ಕೆ ಒಂದು ಪಿತೃದೋಷ ಇರುತ್ತೆ, ತುಂಬಾ ಕಷ್ಟಪಡ್ತಾ ಇರ್ತೀರಿ, ಅವರಿಗೆ ಅವತ್ತಿನ ದಿವಸ ನೀವು ಒಂದು ಏನು ಅವ್ರಿಗೆ ಇಷ್ಟವಾಗಿರುವಂಥ ಒಂದು ವಸ್ತುಗಳನ್ನು ನೀವು ದಾನ ಮಾಡೋದ್ರಿಂದ ಕೂಡ ಅವರಿಗೆ ತುಂಬಾ ಖುಷಿಯಾಗಿ ಅವರು ನಿಮಗೆ ಆಶೀರ್ವಾದ ಮಾಡ್ತಾರೆ. ಆಮೇಲೆ ಹೊಸದಾಗಿ ಕಲಿಯುವುದು ಅಂದ್ರೆ ನಾವು ಏನಾದ್ರೂ ಒಂದು ಹೊಸ ಬಿಸ್ನೆಸ್ ಪ್ರಾರಂಭ ಮಾಡಬೇಕು ಅಂತಾನೆ ಅಲ್ಲ, ನಾವು ಏನಾದ್ರೂ ಒಂದು ವಿದ್ಯೆ ಕಲಿಬೇಕು ಅನ್ಕೊಂಡಿರ್ತೀವಿ, ಅಥವಾ ಏನಾದ್ರೂ ಒಂದು ಮಂತ್ರವನ್ನು ಕಲಿಬೇಕು ಅಂತ ಅನ್ಕೊಂಡಿರ್ತೇವೆ, ಅಥವಾ ಏನಾದ್ರೂ ನಾವು ಏನೋ ಒಂದು ಅನ್ಕೊಳ್ತಾ ಇರ್ತೀವಿ, ಅದು ಆಗ್ತಾನೆ ಇರೋದಿಲ್ಲ. ಇಂದಿನ ದಿವಸ ಅಂದ್ರೆ ಗುರುಪೂರ್ಣಿಮೆ ದಿವಸ ಪ್ರಾರಂಭ ಮಾಡಿ ನಿಮಗೆ ಖಂಡಿತವಾಗ್ಲೂ ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ನೀವು ಅದನ್ನ ಸಂಪೂರ್ಣವಾಗಿ ಮುಗಿಸ್ತಾ ಹೋಗ್ತೀರಿ. ಹಾಗೆ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕೂಡ ಸಿಗ್ತಾ ಹೋಗುತ್ತದೆ. ಆಮೇಲೆ ಕೃಷ್ಣನ ಒಂದು ಅನುಗ್ರಹ ಕೂಡ ನೀವು ಪಡಿತಾ ಹೋಗ್ತೀರಿ. ನಂತರದಲ್ಲಿ ನೋಡಿ, ನಾವು ಗುರುಪೂರ್ಣಿಮೆ ದಿವಸ ಏನ್ ಮಾಡಬಾರ್ದು ಅಂತ ಅಂದ್ರೆ ಅವತ್ತಿನ ದಿವಸ ನಾವು ಬ್ರಹ್ಮಚಾರ್ಯ ಪಾಲನೆ ಮಾಡ್ಲೇಬೇಕಾಗುತ್ತದೆ. ಆದಷ್ಟು ಹಾಗೇನೆ ಒಂದು ಮಾಂಸಾಹಾರ ಸೇವನೆ ಮಾಡೋದಕ್ಕೆ ಹೋಗಬೇಡಿ. ಪೂಜೆ ಮಾಡಿರೋಂಥ ದಿವಸದಲ್ಲಿ ತುಂಬಾ ಜನ ಕೇಳ್ತಾ ಇರ್ತೀರಿ, ನಾವು ನಮ್ಮ ಮನೇಲಿ ತಿಂತಾರೆ, ನಾವು ತಿನ್ನೋದಿಲ್ಲ, ಪೂಜೆ ಮಾಡ್ಬೋದಾ ಅಂತೇಳಿ. ಆ ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿ ಆ ಸಮಸ್ಯೆಗಳಿತ್ತು ಅಂತಂದ್ರೆ ನೀವು ಬೆಸ್ಟ್ ಅಂತಂದ್ರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಬರೋದು ತುಂಬಾ ಒಳ್ಳೆಯದು. ಹಾಗೇನೆ ಗುರುಪೂರ್ಣಿಮೆ ದಿವಸ ಯಾರೆಲ್ಲ ಉಪವಾಸ ಇದ್ದು ಆಚರಣೆ ಮಾಡ್ತಾ ಇರ್ತೀರಿ, ಅವ್ರು ಯಾವ ರೀತಿ ಉಪವಾಸ ಬಿಡಬೇಕು ಅನ್ನೋದಾದ್ರೆ ನಿಮ್ಗೆ ಕೈಲಾದಷ್ಟು ನೀವು ಮನೆಯಲ್ಲಾದ್ರೂ ಆಹಾರವನ್ನು ತಯಾರಿ ಮಾಡ್ಕೊಂಡು ಹೋಗಿ, ಆ ತೆಗೆದುಕೊಂಡು ಹೋಗಿ ಯಾರಿಗೆಲ್ಲ ಕೊಡಬೇಕು ಅಂತ ಅನ್ಕೊಂಡಿರ್ತಾರೆ, ಅಂದ್ರೆ ನಿರ್ಗತಿಕರಾಗಿರ್ಬೋದು, ಯಾರೇ ಕಷ್ಟದಲ್ಲಿ ಇರ್ತಾರೋ ಅವರಿಗೆ ಆದಷ್ಟು ಆಹಾರವನ್ನು ತೆಗೆದುಕೊಂಡು ಹೋಗಿ ಅದ್ರ ಜೊತೆ ನೀರನ್ನು ಮರಿಬೇಡಿ. ನೀರಿನ ಸಮೇತ ಹಾಗೇನೆ ದಕ್ಷಿಣ ಸಮೇತ ತಾಂಬೂಲ ದಕ್ಷಿಣೆ ಇಟ್ಟು ಅವರಿಗೆ ಕೊಡೋದ್ರಿಂದ ಕೊಟ್ಟು ನಂತರದಲ್ಲಿ ನೀವು ಮನೆಗೆ ಬಂದು ನೀವು ನಮಸ್ಕಾರ ಮಾಡಿಕೊಂಡು ಉಪವಾಸವನ್ನು ಬಿಡಬಹುದು. ಆ ಈ ಗುರುಪೂರ್ಣಿಮೆ ಆಚರಣೆ ಮಾಡ್ತಾ ಇದ್ದೀರಿ ಅಂತಂದ್ರೆ ಮನೇಲಿ ನೀವು ಬೇರೆ ರೀತಿಯ ಕಾರ್ಯಗಳು ಮಾಡೋದು ಬೇಡ. ಆದಷ್ಟು ನಾವು ಗುರುಗಳಿಗೆ ಮಹತ್ವ ಕೊಡೋಣಂತೆ. ಆಮೇಲೆ ಆದಷ್ಟು ಕೋಪ, ಅಸೂಯೆ ಪಡೋದು, ಯಾರನ್ನಾದ್ರೂ ಅವಮಾನ ಮಾಡುವಂಥದ್ದು, ಇನ್ನೊಬ್ಬರ ಮೇಲೆ ಸಿಟ್ಟು ಮಾಡಿಕೊಂಡು ಅವರಿಗೆ ಬೈಯುವಂಥದ್ದು, ಇದನ್ನೆಲ್ಲವನ್ನು ಕೂಡ ನೀವು ಅವತ್ತಿನ ದಿವಸ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಧ್ಯಾನ, ಜ್ಞಾನ ನ ಎಲ್ಲವನ್ನೂ ಕೂಡ ನೀವು ನೀವು ಗುರುಗಳ ಮೇಲೇನೆ ಇರಬೇಕು. ಅವರ ಒಂದು ನಾಮಸ್ಮರಣೆಯಿಂದ ನೀವು ಸಂಪೂರ್ಣವಾಗಿ ಪೂರ್ತಿ ದಿವಸ ಕಾಲ ಕಳಿಬೇಕು. ಹಾಗೆ ಉಪವಾಸ ಇದ್ದು ಆಚರಣೆ ಮಾಡ್ತಾ ಇರ್ತೀರಿ. ಇವೆಲ್ಲವನ್ನು ನೀವು ಮಾಡೋದ್ರಿಂದ ಗುರುಗಳ ಸಂಪೂರ್ಣ ಅನುಗ್ರಹ ಪಡಿತಾ ಹೋಗ್ತೀರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ತುಂಬ ಸರಳ ಸರಳವಾದ ಪರಿಹಾರಗಳಿವು. ಇಂಥದನ್ನೆಲ್ಲ ನಾವು ಪುಟ್ಟ ಸಣ್ಣ ಪುಟ್ಟ ಪರಿಹಾರ ಮಾಡಿಕೊಂಡಾಗ ನಮ್ಮ ಜೀವನದಲ್ಲೂ ಕೂಡ ನಾವು ಬದಲಾವಣೆಗಳನ್ನು ಕಾಣ್ತಾ ಹೋಗ್ತೇವೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತೇ ಗುರು ಪೂರ್ಣಿಮೆ ಇರೋದ್ರಿಂದ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋದು ಮರಿಬೇಡಿ. ಬಾಬಾರ ದೇವಸ್ಥಾನಕ್ಕೆ ಹೋಗಿ, ಹಾಗೆಯೇ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಅಲ್ಲಿ ಗುರುಗಳ ಆಶೀರ್ವಾದ ತೆಗೆದುಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.